ಎಲ್ಲರಿಗೂ ನಮಸ್ಕಾರ. ಡೋಂಗ್ರೆ ಸ್ಟುಡಿಯೋಗೆ ಸ್ವಾಗತ. ಇವತ್ತಿನ ನನ್ನ ವ್ಲಾಗ್ನಲ್ಲಿ ದಿನಾಂಕ 10 ನವೆಂಬರ್ 2024ರಂದು ನಾನು ಹಕ್ರೆ ಬೆಳ್ಳೆಣ್ಣೆ ಮಾರ್ಗದ ಹಿನ್ನೀರಿನ ಪಕ್ಕದ ರಸ್ತೆಯಲ್ಲಿ ಸಾಗುವ ಸೈಕ್ಲಿಂಗ್ ಪ್ರಯಾಣದ ಬಗ್ಗೆ ವ್ಲಾಗ್ ಮಾಡುತ್ತಿದ್ದೇನೆ. ಈ ನನ್ನ ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ ಹಾಗೂ Dongre Studio ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಹೊಚ್ಚ ಹೊಸ ವ್ಲಾಗ್ನಲ್ಲಿ ನಾನು ನನ್ನ ಸೈಕ್ಲಿಂಗ್ ವ್ಲಾಗ್ನಲ್ಲಿ ಎಲ್ಲೆಲ್ಲಿಗೆ ಹೋಗ್ತೀನಿ, ಯಾವ್ಯಾವ ಥರದ ಸೀನ್ರಿಗಳನ್ನೆಲ್ಲ ತಮಗೆ ತೋರಿಸ್ತೀನಿ, ಇದನ್ನೆಲ್ಲ ನಾನು ವಿವರಿಸ್ತೀನಿ. ಸೊ ನನ್ನ ರಥ ತಯಾರಾಗಿದೆ. ಸೊ ನನ್ನ ಮಕ್ಕಳೆಲ್ಲ ಟಾಟಾ ಬಾಯ್ ಬಾಯ್ ಹೇಳೋಕ್ಕೆ ಕಾಯ್ತಾ ಇದ್ದಾರೆ ನೋಡ್ರಿ ಇಲ್ಲಿ.
ಮಧ್ಯಾಹ್ನ 2:50ಕ್ಕೆ ಪ್ರಾರಂಭವಾದ ನನ್ನ ಸೈಕ್ಲಿಂಗ್ ಪ್ರಯಾಣ ಸಾಗರಪೇಟೆ ಮಾರ್ಗವಾಗಿ ವರದಹಳ್ಳಿ ಮಾರ್ಗಕ್ಕೆ ತಿರುಗಿ ಕರ್ಕಿಕೊಪ್ಪದಿಂದ ಮುಂದೆ ಹೆಗ್ಗೋಡು ಹಕ್ರೆ ಮಾರ್ಗವಾಗಿ ಸಾಗಿತು. ಇಂದಿನ ನನ್ನ ಸೈಕ್ಲಿಂಗ್ ಪ್ರಯಾಣ ಹಿನ್ನೀರಿನ ಪಕ್ಕದ ರಸ್ತೆಗಳಲ್ಲಿ ಸಾಗುತ್ತಿರುವುದರಿಂದ ಈ ಹಿನ್ನೀರಿನ ಬಗೆಗಿನ ಕೆಲವೊಂದು ವಿಚಾರಗಳನ್ನು ನನ್ನ ವ್ಲಾಗ್ನಲ್ಲಿ ಇವತ್ತು ತಿಳಿದುಕೊಳ್ಳೋಣ. ಶರಾವತಿ ನದಿಗೆ ಅಡ್ಡಲಾಗಿ ಕಾರ್ಗಲ್ ಎಂಬಲ್ಲಿ 1964ರಲ್ಲಿ ಕಟ್ಟಿರುವ ಲಿಂಗನಮಕ್ಕಿ ಅಣೆಕಟ್ಟಿನ ಕಾರಣದಿಂದಾಗಿ ಈ ಹಿನ್ನೀರಿನ ದೃಶ್ಯವನ್ನು ನಾವು ನೋಡಬಹುದಾಗಿದೆ. ಲಿಂಗನಮಕ್ಕಿ ಅಣೆಕಟ್ಟು ಸುಮಾರು 151 TMC ನೀರನ್ನು ಹಿಡಿದಿಟ್ಟುಕೊಂಡಿರುವಂತಹ 2.74 ಕಿಲೋಮೀಟರ್ ಉದ್ದದ ಅಣೆಕಟ್ಟಾಗಿದೆ. ಈ ಅಣೆಕಟ್ಟಿನಿಂದಾಗಿ 327 ಚದರ ಕಿಲೋಮೀಟರ್ ಜಾಗವು ನೀರಿನಲ್ಲಿ ಮುಳುಗಡೆಯಾಗಿದೆ. ಅದರಲ್ಲಿ ಸಾಗರದ 99 ಹಳ್ಳಿಗಳು ಹಾಗೂ ಹೊಸನಗರ ತಾಲೂಕಿನ 76 ಹಳ್ಳಿಗಳು ಸೇರಿವೆ. ಇಷ್ಟು ಮಾತ್ರವಲ್ಲದೆ 5.96 ಚದರ ಕಿಲೋಮೀಟರ್ ಅರಣ್ಯ ಮುಳುಗಡೆಯಾಗಿದೆ. ಈ ಅಣೆಕಟ್ಟು 55 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ರಾಜ್ಯದ ವಿದ್ಯುತ್ ಬೇಡಿಕೆ ನೀಗಿಸುವ ಅತಿ ದೊಡ್ಡ ಜಲವಿದ್ಯುತ್ ಘಟಕವಾಗಿದೆ. ಈ ಅಣೆಕಟ್ಟಿಗೆ ಚಕ್ರ ಹಾಗೂ ಸಾವೆಹಕ್ಲು ಅಣೆಕಟ್ಟಿನಿಂದ ನೀರು ಸರಬರಾಜಾಗುತ್ತದೆ. ನನ್ನ ಈ ಹಿಂದಿನ ಸೈಕ್ಲಿಂಗ್ ವ್ಲಾಗ್ಗಳಲ್ಲಿ ಬಳ್ಳಿಗಾವಿ ದೇವಸ್ಥಾನಕ್ಕೆ ತೆರಳಿರುವಂತಹ ವಿಡಿಯೋ ವ್ಲಾಗ್ ನಂಬರ್ 5, ಅಂಬಲಿಗೊಳ ಡ್ಯಾಮ್ಗೆ ತೆರಳಿದ್ದಂತಹ ವ್ಲಾಗ್ ನಂಬರ್ 4, ಸೈಕ್ಲಿಂಗ್ನ ಲಾಭಗಳ ಬಗ್ಗೆ ವಿಶ್ಲೇಷಣೆ ಮಾಡಿರುವಂತಹ ವ್ಲಾಗ್ ಸಂಖ್ಯೆ 3, ಇವುಗಳನ್ನು ತಾವು ನೋಡಿರದಿದ್ದಲ್ಲಿ ದಯಮಾಡಿ ವಿಡಿಯೋಗಳನ್ನು ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟಿನಲ್ಲಿ ದಯಮಾಡಿ ತಿಳಿಸಿ.
ನಿಮ್ಮ ಪ್ರೋತ್ಸಾಹ ನನಗೆ ಹೊಸ ಹೊಸ ದಾರಿಗಳನ್ನು ಎಕ್ಸ್ಪ್ಲೋರ್ ಮಾಡಲು ಹಾಗೂ ಹೊಸ ಹೊಸ ಸ್ಥಳಗಳನ್ನು ಪರಿಚಯ ಮಾಡಿಕೊಡಲು ಹೆಚ್ಚಿನ ಉತ್ಸಾಹ ನೀಡುತ್ತದೆ. ನನ್ನ ಪ್ರಯಾಣದಲ್ಲಿ ರಸ್ತೆಯ ಬದಿಗಳಲ್ಲಿದ್ದಂತಹ ನಿಸರ್ಗ ಸೌಂದರ್ಯವನ್ನು ಆಸ್ವಾದಿಸುವುದು ಮಾತ್ರವಲ್ಲದೆ ಅಡಿಕೆ ತೋಟ, ಭತ್ತದ ಗದ್ದೆ, ಕಾಡು ಮೇಡುಗಳನ್ನು ನೋಡುತ್ತಾ ಸೈಕ್ಲಿಂಗ್ ಆಯಾಸವನ್ನು ಮರೆತೇ ಹೋಗಿದ್ದೆ.
ಕಾರಣಾಂತರಗಳಿಂದ ಬೆಳಗಿನ ಹೊತ್ತು ಸೈಕಲ್ ಸವಾರಿ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಆಗಲೇ ಇಲ್ಲ. ಸೊ ನಾನೀಗ ಹೋಗ್ತಾ ಇರೋಂಥ ಮಾರ್ಗ ಹಕ್ರೆ ಮಾರ್ಗವಾಗಿ ತಾಳಗುಪ್ಪ ಹೋಗ್ತಾ ಇದ್ದೀನಿ ಸಾಗರದಿಂದ. ಇದೊಂದು ಬಹಳ ನೈಸರ್ಗಿಕ ಸೌಂದರ್ಯವನ್ನು ಹೊಂದಿರುವಂತಹ ಟ್ರಯಲ್ ಇದು. ಇಲ್ಲಿ ಎಡಗಡೆ ಸಂಪೂರ್ಣವಾಗಿ ನಾನು ಹೋಗುವಂಥ ಎಲ್ಲ ದಾರಿಯಲ್ಲಿ ಎಡಗಡೆ ಏನು ಸಿಗುತ್ತೆ ನನಗೆ? ಹಿನ್ನೀರು ಸಿಗುತ್ತೆ. ಇನ್ನು ಮುಂದೆ ಹಲವಾರು ಈ ಹಿನ್ನೀರಿನಿಂದ ಆವೃತವಾದಂತಹ ಜಾಗಗಳನ್ನು ನಾನು ಈ ವಿಡಿಯೋದಲ್ಲಿ ತಮಗೆ ತೋರಿಸ್ತೀನಿ. ದಯವಿಟ್ಟು ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೂ ಯಾರು ಈ Dongre Studio ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನೋಡಿ, ಶರಾವತಿ ಹಿನ್ನೀರು ಕಾಣಿಸ್ತಿದೆ. ಇನ್ನೂ ಸಾಕಷ್ಟು ಗುಡ್ಡಗಳನ್ನು ಹೋಗುವ ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಗುಡ್ಡನ್ನೆಲ್ಲ ದಾಟಿ ನಾವು ಬಂದಿದ್ದೀವಿ. ಊರನ್ನೇ ಮುಳುಗಿಸಿದ ಶರಾವತಿ ಹಿನ್ನೀರು ಬಿಸಿಲಿಗೆ ಹೇಗೆ ಹೊಳಿತಾ ಇದೆ ನೋಡಿ.
ನನ್ನ ಸೈಕ್ಲಿಂಗ್ ಪ್ರಯಾಣದಲ್ಲಿ ಅಲ್ಲೊಂದು ಇಲ್ಲೊಂದು ಮನೆಯನ್ನು ನೋಡುತ್ತಾ ಸಾಗುವಾಗ ಹಳ್ಳಿಗಳ ಜನಜೀವನ, ಜಾನುವಾರುಗಳನ್ನು ನೋಡುತ್ತಾ ಸಾಗುತ್ತಿರುವಾಗ ಜನರು ನನ್ನನ್ನು ನೋಡಿ ಆಶ್ಚರ್ಯಗೊಂಡಂತಹ ಪ್ರಸಂಗವೂ ನಡೆದಿತ್ತು. ಈ ನನ್ನ ಸೈಕ್ಲಿಂಗ್ ಪ್ರಯಾಣವು ಅತಿ ಹೆಚ್ಚಿನ ಎಲಿವೇಶನ್ ಹೊಂದಿರುವಂತಹ ಟ್ರಯಲ್ ಆಗಿದ್ದು, ಇದು ಆಯಾಸದಾಯಕವಾದಂತಹ ಏರುಗಳನ್ನು ಹಾಗೂ ಉಲ್ಲಾಸದಾಯಕವಾದಂತಹ ಇಳಿಜಾರು ರಸ್ತೆಗಳನ್ನು ಹೊಂದಿದಂತಹ ಟ್ರಯಲ್ ಇದಾಗಿತ್ತು.
ನನಗೆ ಮಧ್ಯಾಹ್ನ ಸೈಕ್ಲಿಂಗ್ ಪ್ರಯಾಣ ಶುರು ಮಾಡಿದ್ದಕ್ಕೆ ಫಸ್ಟಿಗೆ ಆತಂಕ ಇತ್ತು. ಆದರೆ ಈ ಕಾಡಿನ ನಡುವೆ ಸೈಕ್ಲಿಂಗ್ ಮಾಡ್ತಾ ಮಾಡ್ತಾ ಬಿಸಿಲಲ್ಲಿ ಹೊರಟಿದ್ದೀನಿ ಅನ್ನೋಂತಹ ಭಾವನೆಯೇ ನನಗೆ ಇಲ್ಲಾಗಿದೆ. ಯಾಕಂದರೆ ಸಂಪೂರ್ಣ ಬಿಸಿಲಿರೋಂಥ ದಾರಿಗಳೇನಲ್ಲ ಇದು. ಸೊ ಕಾಡಿನ ಮೂಲಕ ಹಾದು ಹೋಗುವಂಥ ದಾರಿಗಳು. ಸೊ ತುಂಬ ಬಿಸಿಲಿನ ಪ್ರಖರತೆ ಏನು ಅನುಭವಕ್ಕೆ ಬರ್ತಾ ಇಲ್ಲ. ತಂಪಾಗಿದೆ ನೋಡಿ, ಇಲ್ಲೆಲ್ಲ ನೆರಳಿದೆ. 80-90% ನೆರಳೇ ಇದೆ. ನೆರಳು ಇರುವಂತಹ ದಾರಿಯಲ್ಲೇ ಸಾಕ್ತಾ ಇದ್ದೀವಿ ಅಂತ ಹೇಳ್ಬೋದು. ಸೊ ಸಮಯ 4:20, 4:23. ನಾನು 3:45ಕ್ಕೆ ಸಾಗರ ನಿವಾಸವನ್ನು ಬಿಟ್ಟಿದ್ದು. ಇನ್ನು ಬೆಳ್ಳೆಣ್ಣೆಗೆ 1 ಕಿಲೋಮೀಟ್ರ್ ಇದೆ, ಸರಿ ಗುಬ್ಗೋಡಿಗೆ 1 ಕಿಲೋಮೀಟ್ರ್ ಇದೆ. ಅಲ್ಲಿಂದ ತಾಳಗುಪ್ಪಕ್ಕೆ ಮತ್ತೆ 10 ಕಿಲೋಮೀಟ್ರ್ ಹತ್ತತ್ರ ಇದೆ. ಪ್ರಾಬಬ್ಲಿ ನಾನು ತಾಳಗುಪ್ಪದಿಂದ ಸಾಗರಕ್ಕೆ ವಾಪಸ್ ಪ್ರಯಾಣ ಮಾಡುವಾಗ ಕತ್ಲಾಗಿರುತ್ತೆ. ಯಾಕೆಂದರೆ ಇದು ತುಂಬ ಟೈಮ್ ತಗೊಳ್ತಾ ಇದೆ. ಪ್ಲಸ್ ವೀಡಿಯೋ ಮಾಡುವಾಗೆಲ್ಲ ಸಾಕಷ್ಟು ಸಮಯ ಕಳೆಯುತ್ತೆ.
ಸಾಗರದ ಸುತ್ತಮುತ್ತ ಬಹಳ ಪ್ರಸಿದ್ಧವಾದಂತಹ ಪ್ರೇಕ್ಷಣೀಯ ಸ್ಥಳಗಳಿವೆ. ಇದರಲ್ಲಿ ಕೆಳದಿಯ ಶ್ರೀ ರಾಮೇಶ್ವರ ದೇವಸ್ಥಾನ, ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನ, ಇಕ್ಕೇರಿ ಗುಡ್ಡದಲ್ಲಿ ಸೂರ್ಯಾಸ್ತಮಾನದ ಹಾಗೂ ಸೂರ್ಯೋದಯದ ದೃಶ್ಯಾವಳಿಗಳು, ವಿಶ್ವವಿಖ್ಯಾತ ಜೋಗ ಜಲಪಾತ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ, ವಡನ್ಬೈಲ್ ಪದ್ಮಾವತಿ ಅಮ್ಮನವರ ದೇವಸ್ಥಾನ, ಬಳ್ಳಿಗಾವಿ, ಬಂದಳಿಕೆ ಮುಂತಾದ ಸ್ಥಳಗಳು ಇತಿಹಾಸ ಪ್ರಸಿದ್ಧವಾಗಿವೆ. ಅದೇ ರೀತಿ ಚಂದ್ರಗುತ್ತಿಯ ಶ್ರೀ ರೇಣುಕಾಂಬ ದೇವಸ್ಥಾನ, ಸಾಗರದ ಶ್ರೀ ಮಾರಿಕಾಂಬ ದೇವಸ್ಥಾನ, ವರದಹಳ್ಳಿಯ ಶ್ರೀಧರಾಶ್ರಮ ಇವುಗಳು ಭಕ್ತಾದಿಗಳನ್ನು ತಮ್ಮೆಡೆಗೆ ಸೆಳೆಯುತ್ತವೆ.
ಬಾಳೆಗೆರೆ ಎಂಬ ಸ್ಥಳದಲ್ಲಿ ಸಿಕ್ಕುವಂತಹ ಬ್ಯಾಕ್ವಾಟರ್ ಶರಾವತಿ ಹಿನ್ನೀರಿನ ವಿಹಂಗಮ ದೃಶ್ಯ.
ಈ ಹಿನ್ನೀರಿನಿಂದ ಮುಳುಗಡೆಯಾದಂತಹ ಜಾಗಗಳು ನಿಷೇಧಿತ ಪ್ರದೇಶಗಳಾಗಿದ್ದು ಪ್ರವಾಸಿಗರು ದೂರದಿಂದ ವೀಕ್ಷಣೆ ಮಾಡಬಹುದಷ್ಟೇ. ಇಲ್ಲಿ ಕುಡಿದು ಕುಪ್ಪಳಿಸಿ ಮೋಜು ಮಸ್ತಿ ಮಾಡುವುದಕ್ಕೆ ನಿರ್ಬಂಧವಿದೆ. ಪ್ರವಾಸಿಗರು ಹೆಚ್ಚಾಗಿ ಭೇಟಿ ನೀಡುವಂತಹ ಸ್ಥಳಗಳಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಹಾಗೂ ಕಸದ ವಿಲೇವಾರಿ ಕೂಡ ಒಂದು ಗಂಭೀರ ಸಮಸ್ಯೆಯಾಗಿದೆ.
ಬಾಳೆಗೆರೆ ಬ್ಯಾಕ್ ವಾಟರ್ ನೋಡಿದ್ರಿ. ಇನ್ನೂ ಒಂದು ಬ್ಯಾಕ್ ವಾಟ್ರಿನ ಜಾಗನ ತಮಗೆ ತೋರಿಸ್ಲಿಕ್ಕೆ ಬಾಕಿ ಇದೆ. ಸಮಯ ಆಗಲೇ 5 ಗಂಟೆ ಆಯಿತು. ಈಗ 6 ಗಂಟೆ ಅಂದರೆ ಕತ್ಲಾಗ್ಬಿಡುತ್ತೆ. ಸೊ ತಾಳಗುಪ್ಪದಿಂದ ನನಗೆ ಸಾಗರ ಹೋಗ್ಲಿಕ್ಕಿದೆ. So it takes time, night ಆಗುತ್ತೆ. ಬನ್ನಿ, ಇನ್ನೊಂದು ವ್ಯೂ ಪಾಯಿಂಟನ್ನು ತಮಗೆ ತೋರಿಸ್ತೀನಿ.
ತಾಳಗುಪ್ಪದ ಬಳಿ ಸೂರ್ಯಾಸ್ತಮಾನದ ದೃಶ್ಯಾವಳಿಗಳನ್ನು ಚಿತ್ರೀಕರಿಸಿ ಸಂಜೆ 6 ಗಂಟೆಗೆ ಹೊರಟು ಸಾಗರಕ್ಕೆ ತಲುಪುವಾಗ 7:30 ಆಗಿತ್ತು. ಈ ಸಂದರ್ಭದಲ್ಲಿ ಸೈಕಲ್ನ ಹಿಂಬದಿಯಲ್ಲಿ ಫ್ಲ್ಯಾಶಿಂಗ್ ಲೈಟ್ ಅನ್ನು ಬಳಸುವುದು ಬಹಳ ಮುಖ್ಯವಾಗಿರುತ್ತದೆ.
ಗಂಟೆ 7:30 ಆಗಿದೆ. ನನ್ನ ಹಕ್ರೆ ಟ್ರೈಲ್ ರೈಡ್ ಇಲ್ಲಿಗೆ ಎಂಡಾಗಿದೆ. ಈ ರೈಡಿನ ಮ್ಯಾಪ್ ಡೀಟೇಲ್ಸು ಎಲ್ಲದನ್ನು ಇಲ್ಲಿ ವಿಡಿಯೋದಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಮತ್ತು ಯಾರ್ಯಾರು ಡೊಂಗ್ರೆ ಸ್ಟುಡಿಯೋಗೆ ಪ್ರಪ್ರಥಮ ಬಾರಿಗೆ ಯಾರ್ಯಾರು ಡೊಂಗ್ರೆ ಸ್ಟುಡಿಯೋದಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯೂಟ್ಯೂಬ್ ಸ್ಟುಡಿಯೋ ಪ್ರಕಾರ 96% ಜನ ನನ್ನ ವಿಡಿಯೋ ನೋಡಿ ಹಾಗೆ ಹೋಗ್ತಾರೆ, ಯಾರೂ ಸಬ್ಸ್ಕ್ರೈಬೇ ಆಗಲ್ಲ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಇದು ಉಚಿತ ಸೇವೆ ಆಗಿರುತ್ತೆ. ಸೊ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಮ್ಮೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ಗಳನ್ನೇ ತಮ್ಮೆಲ್ಲರನ್ನ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು, ನಮಸ್ಕಾರ, ಗುಡ್ ನೈಟ್.